ಕಳಪೆ ಕಾಮಗಾರಿ ವಿರುದ್ಧ ಈಗ HD ಕೋಟೆ ಜನರು ಕಿಡಿಕಾರಿರುವಂತಹದ್ದು. ಗದ್ದಿಗೆ ಸರ್ಕಲ್ನಿಂದ ವಡ್ಡರಗುಡ್ಡಿವರೆಗೆ ನಡೆಯುತ್ತಿರುವ ಕಾಮಗಾರಿ 4.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಡೆಯುತ್ತಿರುವ ಕಾಮಗಾರಿ. ಕಳಪೆ ಕಾಮಗಾರಿಯಿಂದ ಗ್ರಾಮಸ್ಥರಿಗೆ ತೊಂದರೆ ಆರೋಪ. ರೈತ ಸಂಘಟನೆ ಮುಖಂಡ ವಿ ನಾಗರಾಜ್ ಅವರಿಂದ ಆರೋಪ. ರಸ್ತೆಯುದ್ದಕ್ಕೂ ಇರುವ ವಿದ್ಯುತ್ ಕಂಬಗಳ ತೆರವಿಗೆ ಪಟ್ಟು. ಗುಣಮಟ್ಟದ ರಸ್ತೆ ನಿರ್ಮಾಣಕ್ಕೆ ಗ್ರಾಮಸ್ಥರ ಪಟ್ಟು. ಈಗ ದೃಶ್ಯದಲ್ಲಿ ನೋಡ್ತಾ ಇರುವಾಗೆ ರಸ್ತೆಯ ಪರಿಸ್ಥಿತಿ ಏನಾಗಿದೆ ಅಂತ ನೀವೇ ನೋಡಬಹುದು. ಕಳಪೆ ಕಾಮಗಾರಿ ನಡೆಸಿರೋ ವಿರುದ್ಧ ಈಗ HD ಕೋಟೆ ಜನರು ಕಿಡಿಕಾರಿದ್ದಾರೆ. ಗದ್ದಿಗೆ ಸರ್ಕಲ್ನಿಂದ ವಡ್ಡರಗುಂಡಿವರೆಗೆ ಕಾಮಗಾರಿ ನಡೀತಾನೇ ಇದೆ. 4.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಕಾಮಗಾರಿ ನಡೀತಾ ಇರುವಂಥದ್ದು. ಕಳಪೆ ಕಾಮಗಾರಿಯಿಂದ ಗ್ರಾಮಸ್ಥರು ಈಗ ತೊಂದರೆಯನ್ನ ಅನುಭವಿಸ್ತಾ ಇದ್ದಾರೆ. ಇದರ ವಿರುದ್ಧ ರೈತ ಸಂಘಟನೆಯ ಮುಖಂಡ ವಿ ನಾಗರಾಜ್ ಅವರು ಆರೋಪವನ್ನ ವ್ಯಕ್ತಪಡಿಸಿದ್ದಾರೆ. ರಸ್ತೆಯುದ್ದಕ್ಕೂ ಇರುವಂತಹ ವಿದ್ಯುತ್ ಕಂಬಗಳನ್ನ ತೆರವು ಮಾಡಿ ಎಂದು ಪಟ್ಟು ಹಿಡಿದು ಕೂತಿದ್ದಾರೆ. ಗುಣಮಟ್ಟದ ರಸ್ತೆಯನ್ನ ನಿರ್ಮಾಣ ಮಾಡಿ ಎಂದು ಗ್ರಾಮಸ್ಥರು ಈಗ ಬೇಡಿಕೆಯನ್ನ ಇಟ್ಟಿದ್ದಾರೆ.
9 ಹಂಗೆ ಓದ್ಬೇಕಂತಾನೆ ಅಂತ ಕಿತ್ತು ಹಾಕೋಕ್ಕಾಗಲ್ಲ. ಲಾಕ್ ಹಾಕಿ.